Hi friends, welcome to my YouTube channel. So ಈ ವಿಡಿಯೋದಲ್ಲಿ ನಾವು ಗುಣಾಕಾರ ಹೇಗೆ ಮಾಡೋದು ಅಂತ ನೋಡೋಣ. ಎರಡು ಸಾವಿರದ ಮೂವತ್ತೈದು ಇಂಟು ತೊಂಬತ್ತಾರು, ಎರಡು ಸಾವಿರದ ಮೂವತ್ತೈದನ್ನು ತೊಂಬತ್ತಾರಿಂದ ಗುಣಿಸ್ಬೇಕು. ಸೊ ನಾನಿಲ್ಲಿ ಒಂಬತ್ತರ ಮಗ್ಗಿ ಮತ್ತು ಆರು ಮಗ್ಗಿನ ಬರ್ಕೊಂಡಿದ್ದೀನಿ, ಓಕೆನಾ? ಸೊ ನಾವು ಫಸ್ಟು ಆರರಿಂದ ಗುಣಿಸ್ಬೇಕು, ಆರರಿಂದ ಐದನ್ನು ಗುಣಿಸ್ಬೇಕು. ಇಲ್ಲಿದೆ ನೋಡಿ, ಆರೈದ್ಲಿ ಮೂವತ್ತು. ಸೊ ಮೂವತ್ತಕ್ಕೆ ಈ ಸೊನ್ನೆನ ಕೆಳಗಡೆ ಬರಿಬೇಕು, ಮೂರನ್ನು ಕ್ಯಾರಿ ಕೊಡಬೇಕು, ಓಕೆನಾ? ನೆಕ್ಸ್ಟು ಆರರಿಂದ ಮೂರನ್ನು ಗುಣಿಸ್ಬೇಕು. ಆರು ಮೂರಲಿ ಹದಿನೆಂಟು. ಸೊ ಇಲ್ಲಿ ಮೂರು ಕ್ಯಾರಿ ಇದೆ ಅಲ್ವಾ, ಹದಿನೆಂಟಕ್ಕೆ ಮೂರನ್ನು ಕೂಡಿಸ್ಬೇಕು. ಹದಿನೆಂಟು ಮೂರು ಇಪ್ಪತ್ತ ಒಂದು, ಇಪ್ಪತ್ತೊಂದಕ್ಕೆ ಒಂದು ಮತ್ತು ದಶಕ ಎರಡನ್ನ ಇಲ್ಲಿ ಬರ್ಕೋಬೇಕು, ಓಕೆನಾ? ನೆಕ್ಸ್ಟು ಆರಿಂದ ಸೊನ್ನೆನ ಗುಣಿಸ್ಬೇಕು. ಆರು ಸೊನ್ನೆಗೆ ಸೊನ್ನೆ, ಸೊನ್ನೆಗೆ ಎರಡನ್ನು ಆ್ಯಡ್ ಮಾಡಬೇಕು. ಸೊನ್ನೆ ಪ್ಲಸ್ ಎರಡು ಎರಡು. ಆರರಿಂದ ಎರಡನ್ನು ಗುಣಿಸ್ಬೇಕು. ಆರೆರಡ್ಲಿ ಆರೆರಡ್ಲಿ ಹನ್ನೆರಡು. ಸೊ ಆ ಹನ್ನೆರಡನ್ನು ಇಲ್ಲಿ ಬರಿಬೇಕು, ಓಕೆನಾ? ನೆಕ್ಸ್ಟು ನಾವು ಒಂಬತ್ತರಿಂದ ಗುಣಾಕಾರ ಮಾಡಬೇಕು. ಸೊ ನಾವು ಒಂಬತ್ತರಿಂದ ಗುಣಾಕಾರ ಮಾಡಬೇಕಾದ್ರೆ ಇಲ್ಲಿ ಇಂಟುನ ಹಾಕೋಬೇಕು, ಓಕೆನಾ? ಸೊ ಈಗ ಒಂಬತ್ತರ ಮಗ್ಗಿ ಇಲ್ಲಿ ಬರ್ಕೊಂಡಿದ್ದೀನಿ. ಒಂಬತ್ತರಿಂದ ಐದನ್ನು ಗುಣಿಸ್ಬೇಕು. ಒಂಬತ್ತೈದ್ಲಿ, ಸೊ ಒಂಬತ್ತೈದ್ಲಿ ಎಷ್ಟಿದೆ? ನಲ್ವತ್ತ ಐದು. ನಲ್ವತ್ತೈದರಲ್ಲಿ ಐದನ್ನು ಕೆಳಗಡೆ ಬರಿಬೇಕು, ನಾಲ್ಕನ್ನು ದಶಕ ಕೊಡಬೇಕು, ಓಕೆನಾ? ನೆಕ್ಸ್ಟು ಒಂಬತ್ತರಿಂದ ಮೂರನ್ನು ಗುಣಿಸ್ಬೇಕು. ಒಂಬತ್ತು ಮೂರಲಿ ಒಂಬತ್ತು ಮೂರಲಿ ಇಪ್ಪತ್ತ ಏಳು. ಈ ಇಪ್ಪತ್ತೇಳಕ್ಕೆ ನಾಲ್ಕನ್ನು ಕೂಡಿಸ್ಬೇಕು, ಮೂವತ್ತೊಂದಾಗುತ್ತೆ. ಸೊ ಮೂವತ್ತೊಂದಕ್ಕೆ ಒಂದು ದಶಕ ಮೂರನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟು ಒಂಬತ್ತರಿಂದ ಸೊನ್ನೆನ ಗುಣಿಸ್ಬೇಕು. ಒಂಬತ್ತು ಸೊನ್ನೆಗೆ ಸೊನ್ನೆನೇ ಬರುತ್ತೆ. ಇಲ್ಲಿ ದಶಕ ಇರೋದ್ರಿಂದ ನಾವು ಸೊನ್ನೆಗೆ ಮೂರನ್ನು ಕೂಡಿಸ್ಬೇಕು. ಸೊನ್ನೆ ಪ್ಲಸ್ ಮೂರು ಮೂರು. ನೆಕ್ಸ್ಟು ಒಂಬತ್ತರಿಂದ ಎರಡನ್ನು ಗುಣಿಸ್ಬೇಕು. ಒಂಬತ್ತೆರಡ್ಲಿ ಒಂಬತ್ತೆರಡ್ಲಿ ಹದಿನೆಂಟು. ಸೊ ಒಂಬತ್ತೆರಡ್ಲಿ ಹದಿನೆಂಟು. ಇಲ್ಲೇನು ದಶಕ ಇಲ್ಲ, ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಹದಿನೆಂಟನ್ನು ಹಾಗೆ ಬರಿತೀವಿ, ಓಕೆನಾ? ಸೊ ಇವಾಗ ಏನು ಮಾಡ್ಬೇಕು, ನಾವು ಕೂಡಿಸ್ಬೇಕು. ಸೊ ಝೀರೋ, ಇಲ್ಲೇನೂ ಇಲ್ಲ, ಝೀರೋನ ಹಾಗೆ ಬರ್ಕೊಳ್ಳಿ. ಐದು ಪ್ಲಸ್ ಒಂದು ಆರು, ಎರಡು ಪ್ಲಸ್ ಒಂದು ಮೂರು, ಎರಡು ಪ್ಲಸ್ ಮೂರು ಐದು, ಎಂಟು ಪ್ಲಸ್ ಒಂದು ಒಂಬತ್ತು. ಸೊ ಒಂದು ಹಾಗೆ ಬರ್ಕೊಳ್ಳಿ.
ಸೊ ಎರಡು ಸಾವಿರದ ಮೂವತ್ತೈದನ್ನು ತೊಂಬತ್ತಾರರಿಂದ ಗುಣಿಸಿದಾಗ ನಮಗೆ ಒಂದು ಲಕ್ಷದ ತೊಂಬತ್ತೈದು ಸಾವಿರದ ಮುನ್ನೂರ ಅರವತ್ತು ಉತ್ತರ ಬರುತ್ತದೆ.